But it didn't turn out that way.
Hi everyone, ನಾವು welcome welcome back to Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ ವ್ಲಾಗ್
ಇವತ್ತಿನ ವ್ಲಾಗ್ ಏನು ಅಂತಂದರೆ ಕಾರ್ ಕಾರ್ ಯಾರ್ದು ಕಾರ್? ನನ್ನ ತಮ್ಮನ ಕಾರ್. ಲಿಫ್ಟಲ್ಲಿ ನೋಡಿಸ್ಬಿಡು ಹಂಗೆ. ಆ್ಯಂಡ್ ಫೈನಲಿ ಅವನೊಂದು ಕಾರ್ ತಗೊಂಡ, ಅವ್ನು ದುಡ್ದು ಅವನ ಸ್ವಂತ ಒಂದು ಕಾರ್ ತಗೊಂಡ. ಆ್ಯಂಡ್ ಖುಷಿ ಇದೆ. ಗುಡ್ ಈವ್ನಿಂಗ್. ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಆಗಿದೆ. ಮ್, ಊರಿಂದ ಮಕ್ಕಳು ಬರ್ತಾ ಇದ್ದಾರೆ, ಫುಲ್ ಖುಷಿಯಾಗಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂದರೆ, ನಮ್ಮ ನನ್ನ ತಮ್ಮಂದು ಕಾರ್ ಡೆಲಿವರಿ ಇದೆ ಇವತ್ತು. ಹೋಗ್ತಿದ್ದೀವಿ ಎಲ್ಲರೂ, ಪಪ್ಪ ಮಮ್ಮಿ ಎಲ್ಲ ಬರ್ತಿದ್ದಾರೆ. ಸೊ ಫುಲ್ ಖುಷಿಯಿಂದ ಇದ್ದೀನಿ. ಮಕ್ಕಳು ಬರ್ತಾ ಇದ್ದಾರೆ. ಎಷ್ಟು ದಿನ ಆಗೋಯ್ತು ಗೊತ್ತಾ ಮನೇಲಿ ಮಕ್ಕಳೆಲ್ಲ ಅಂತ ಅಂದರೆ ಒಂಥರ ಏನೋ ಒಂದು ಲೋಕದಲ್ಲಿ ಇದ್ದಂಗೆ ಅನಿಸುತ್ತೆ. ಸೊ ಬರ್ತಿದ್ದಾರೆ. ಅವ್ರು ಬಂದಮೇಲೆ ನಾವು ಅವ್ರ ಜೊತೆ ಎಲ್ಲರೂ ಕಾರ್ ಶೋರೂಮ್ಗೆ ಹೋಗಿ ಕಾರ್ ಡೆಲಿವರಿ ತಗೊತೀವಿ. ಆ್ಯಂಡ್ ಆ ವ್ಲಾಗನ್ನು ಇವತ್ತು ಕ್ಯಾಪ್ಚರ್ ಮಾಡ್ತೀನಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ please don't forget to like, share and subscribe to my channel.
ಹೌದು, ಎಸ್, ನಾವು ನಾನಾಗಲೇ ಹೇಳ್ದಂಗೆ ಅವತ್ತಿನ ದಿನ ನನ್ನ ತಮ್ಮಂದು ಕಾರ್ ಡೆಲಿವರಿ ಇತ್ತು. ಹಂಗಾಗಿ ಊರಿಂದ ಪಪ್ಪ ಮಮ್ಮಿ ನನ್ನ ತಮ್ಮ ಮಕ್ಕಳು ಕೂಡ ಅಲ್ಲೇ ಇದ್ರಲ್ವ, ಎಲ್ಲರನ್ನೂ ಕರ್ಕೊಂಡು ಅವತ್ತು ಈವ್ನಿಂಗ್ ಒಂದು ಫೈವ್ ತರ್ಟಿ ಅಷ್ಟರಲ್ಲಿ ಬೆಂಗಳೂರಿಗೆ ಬಂದರು. ನಾವು ಈವ್ನಿಂಗ್ ಶೋರೂಮ್ ಹತ್ರ ಹೋಗಿ ಆ್ಯಂಡ್ ಪೇಮೆಂಟ್ ಎಲ್ಲ ಮುಗಿಸಿ ಕೆಲವೊಂದು ಪ್ರೊಸೀಜರ್ ಇತ್ತು, ಅದನ್ನು ಮುಗಿಸಿ ಪೂಜೆ ಮಾಡ್ತಿದ್ದಾರೆ. ಆ್ಯಂಡ್ ಖುಷಿ ಅಂತ ಅನಿಸುತ್ತೆ. ಮಮ್ಮಿ ಪಪ್ಪನೂ ಅಷ್ಟೇ ತುಂಬ ಖುಷಿ ಅಂದರೆ ಖುಷಿಯಾಗಿದ್ದರು. ಮಿಡಲ್ ಕ್ಲಾಸ್ ಪೀಪಲ್ಗೆ ಇಷ್ಟ ಅಲ್ವಾ, ಚಿಕ್ಕ ಪುಟ್ಟ ಅದ್ರಲ್ಲಿ ತುಂಬಾ ಖುಷಿನ ನೋಡ್ತೀವಿ. ಆ್ಯಂಡ್ ನನಗೆ ತುಂಬ ಖುಷಿ ಇತ್ತು, because ನನ್ನ ತಮ್ಮ ಲೈಕ್ ಅವನಿನ್ನೂ ನನಗಿಂತ ಚಿಕ್ಕವನು, ಸ್ಟಡೀಸಲ್ಲಿ ಡ್ರಾಪ್ಔಟ್ ಆದರೂ ಚಿಕ್ಕವಾಗಿಂದ ತುಂಬ ತುಂಬ ಫೇಸ್ ಮಾಡ್ಕೊಂಡು ಬೆಳೆದಿದ್ದೀವಿ. ನಮ್ಮದೇ ತಪ್ಪು, ಕೆಲವೊಂದ್ರಲ್ಲಿ ನಾವೇ ತಪ್ಪು ಹೆಜ್ಜೆ ಇಟ್ಟಾಗ ನಮಗೆ ಸರಿ ದಾರಿಯಲ್ಲಿ ಹೋಗಬೇಕು ಅಂತ ಹೇಳ್ಕೊಡೋರು ಇಲ್ಲದೆ, ಒಂದೊಂದು ಸರಿ ನಾವೇ ಹೇಳೋದು ಮಾತು ಕೇಳದೆ, ಬಟ್ ಕೆಲವು ಎಲ್ಲದನ್ನು ಫೇಸ್ ಮಾಡಿಕೊಂಡು ಇಲ್ಲಿವರೆಗೂ ಬಂದು ಒಂದು ಸರಿ ದಾರಿ ಸರಿ ನಿರ್ಧಾರ ತಗೊಂಡು ಒಂದು ಸರಿ ದಾರಿಯಲ್ಲಿ ಹೋಗುವಾಗ ಏನೋ ಒಂದು ಚಿಕ್ಕದು ಅಚೀವ್ಮೆಂಟ್ ಮಾಡಿದಾಗೂ ತುಂಬ ಖುಷಿ ಅನಿಸುತ್ತೆ. ನನಗೂ ಅಷ್ಟೇ, ನನಗೂ ತುಂಬ ಖುಷಿ ಆಯಿತು ನನ್ನ ತಮ್ಮನ್ನ ಲೈಕ್ ಅವನು ಏನೋ ಮಾಡಬೇಕು ಅಂತ ಹೋಗ್ತಿದ್ದಾನೆ, ಅವನು ಏನೋ ಮಾಡ್ತಿದ್ದಾನೆ ಅನ್ನೋ ಖುಷಿ ಇದೆ. ಆ್ಯಂಡ್ ಇನ್ನೂ ಒಳ್ಳೆ ಬುದ್ಧಿ ಬರಲಿ ಆ್ಯಂಡ್ ಇನ್ನೂ ತುಂಬ ಚೆನ್ನಾಗಿರಲಿ ಅನ್ನೋದನ್ನು ಮನಸ್ಫೂರ್ತಿಯಿಂದ ನಾನು ಕೇಳ್ಕೊಳ್ತೀನಿ. ಅವ್ನು ಚೆನ್ನಾಗಿರಬೇಕು ಅಷ್ಟೇ. ಎಲ್ಲ ಅಕ್ಕಂದ್ರಿಗೂ ಇಷ್ಟೇ ಅನಿಸುತ್ತೆ. ಅಕ್ಕಂದ್ರಿಗಾಗಿರ್ಬೋದು, ತಂಗಿಯಂದ್ರಿಗಾಗಿರ್ಬೋದು, ಅವ್ರಣ್ಣ ಅವ್ರ ತಮ್ಮ ಅವ್ರ ತವ್ರ ಮನೆ ಚೆನ್ನಾಗಿರಬೇಕು ಅಂತ ಬಯಸೋದ್ರಲ್ಲಿ ತಪ್ಪೇ ಇಲ್ಲ. ಆ್ಯಂಡ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಏನೋ ಮಾಡ್ದ ಚಿಕ್ಕ ವಯಸ್ಸಿಗೆ ಏನೋ ಮಾಡ್ತಿದ್ದಾನೆ ಅಂತ. ಸೀರಿಯಸ್ಲಿ ನಾನಂತೂ ತುಂಬ ತಲೆ ಕೆಡಿಸ್ಕೊಂಡಿದ್ದೆ, ಏನಪ್ಪ ಇವ್ನು ಹಿಂಗೆಲ್ಲ ಮಾಡ್ತಿದ್ದಾನೆ, ತುಂಬ ರಾಂಗ್ ರೂಟ್ಸಲ್ಲಿ ಹೋಗ್ತಿದ್ದಾನೆ, ಹೆಂಗೆ ಇವ್ನ ಭವಿಷ್ಯ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಒಂದು ಪಾಯಿಂಟ್ ಆಫ್ ವ್ಯೂ ನನಗೆ ನಂಬಿಕೆ ಇತ್ತು, ಇಲ್ಲ ಇವ್ನು ಚೇಂಜ್ ಆಗ್ತಾನೆ, ಇವನಿಗೂ ಒಳ್ಳೆ ಬುದ್ಧಿ ಇದೆ ಅಂತ. ಸೊ ಸ್ವಲ್ಪ ಚೇಂಜ್ ಆಗಿದ್ದಾನೆ ಅಂತ ನನಗೆ ಅನಿಸಿದೆ. ಆ್ಯಂಡ್ ಇನ್ನೂ ಚೇಂಜ್ ಆಗ್ತಾನೆ, ಇನ್ನೂ ಚೆನ್ನಾಗಿ ಬದುಕಿ ನೋಡಿಸ್ತಾನೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ತುಂಬ ಖುಷಿ ಇದೆ, ಒಂದು ನಮ್ಮ ಮನೆಗೆ ಒಂದು ಕಾರ್ ಬಂತು ನನ್ನ ತವ್ರ ಮನೆಗೆ ಅಂತ. ಆ್ಯಂಡ್ ನಮ್ಮ ಅಪ್ಪನ ಮುಖದಲ್ಲಿ ಖುಷಿನ ಅನ್ನೋದಕ್ಕಿಂತ ಅವ್ರ ಮುಖದಲ್ಲಿ ಏನೋ ಗೊತ್ತಿಲ್ಲದೆ ಇರೋವಂಥ ಕಳೆನ ನೋಡಿದೆ, ತುಂಬ ತೃಪ್ತಿ ಅನ್ನಿಸ್ತು. ನಮ್ಮಪ್ಪನೂ ಅಷ್ಟೇ ಚಿಕ್ಕವಾಗ್ಲಿಂದ ತುಂಬ ಕಷ್ಟ ಬಿದ್ದಿದ್ದಾರೆ. ಲೈಕ್ ಯಾರ ಸಪೋರ್ಟ್ ಇಲ್ಲದೆ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ನಮಗೆ the best life ಕೊಟ್ಟಿದ್ದಾರೆ. ನಾವು ತಪ್ಪು ಮಾಡಿದಾಗ ಯಾವತ್ತೂ ನಮ್ಮ ಕೈ ಬಿಡದೆ ತಪ್ಪು ತಪ್ಪು ಸರಿ ಹೇಳ್ತಾ ನಮ್ಮ ಜೊತೆ ಇದ್ದಾರೆ. ಆ್ಯಂಡ್ ನನಗೊಂದಷ್ಟು ಒಳ್ಳೆ ಬುದ್ಧಿ, ಲೈಕ್ ನನ್ನಲ್ಲೂ ಒಂಚೂರು ಒಳ್ಳೆತನ ಇದೆ ಅಂದರೆ ಅದು ನಮ್ಮ ಅಪ್ಪಯಿಂದ ಬಂದಿರೋವಂಥದ್ದು. ಆ್ಯಂಡ್ ನಂಗೆ ತುಂಬ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಮಪ್ಪನ ಮೇಲೆ. ಆ್ಯಂಡ್ ಇಬ್ಬರಿಗೂ ಒಂದು ಒಳ್ಳೆ ಲೈಫ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಅವ್ರಿಗೆ ನಮಗೇನು ಬೇಕೋ ಅದ್ರಲ್ಲಿ ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡಿದ್ದಾರೆ, ನನಗಾಗಿರಲಿ ನನ್ನ ತಮ್ಮನಿಗಾಗಿರಲಿ. ಕಾರ್ ಡೆಲಿವರಿ ತೊಗೊಂಡಾಗ ನಾನು ಫೋಟೋ ತೆಗೆಸ್ಕೊಂಡಿರಲಿಲ್ಲ, ಹಂಗಾಗಿ ನಮ್ಮಪ್ಪ ಏನು ಹೇಳ್ತಾರೆ ಅಂತ ಕೇಳಿ.
ಹ್ಮ್ ಸ್ವಲ್ಪ ಇನ್ನಂಗಿದ್ರೆ ಸರಿ ನೀನು. ಸರಿ. ಏಯ್, ಗಾಡಿ ಯಾವ ಹೋಗಿದ್ದೇನು ಶೋರೂಮ್ ಹತ್ರ?
ಇನ್ನೂ ಇಲ್ಲ.
ಕೃತಿಕನ್ ಕರ್ಕೊಂಡು ಹೋಗಲ್ಲ.
ಹಾ.
ಕೃತಿಕನ್ ಕರ್ಕೊಂಡು ಹೋಗು.
ಇನ್ನು ಹನ್ನೆರಡು ಗಂಟೆಗೆ ಹೋಗೋದು.
ಹ್ಞೂ, ಅವಳಿಗೊಂದು ಫೋಟೋ ತೆಗ್ಸಲ್ಲಿ ನಿನ್ನೊಂದು ಫೋಟೋ ಆದ್ರೂ ಬೇಡ ಅಲ್ಲಿ ಅವಳು.
ಹಾ, ಅವನೇ ಕರೀಲಿಲ್ಲ ಅವನ್ನ.
ಫೋಟೋ ಹಾ, ಇರ್ಲಿ.
ಹ್ಮ್.
ಅವಳಿಗೆ ತೆಗ್ಸಪ್ಪ ಒಂದೆರಡು ಡ್ರೈವಿಂಗ್ ಸೀಟ್ ಕೊಟ್ಟು ತೆಗಿ ಒಂದು ಅವಳನ್ನೇ.
ಸರಿ ಆಯ್ತು.
ಹ್ಮ್ ನಾನ್ ನೆನ್ನೆಯಿಂದ ಅಯ್ಯೋ ಪಾಪ ಅವಳದೊಂದು ಫೋಟೋ ಇಲ್ದೆ ಅದಕ್ಕೆ ಅಂತ.
ಸರಿ.
ನನಗೆ ಅಪ್ಪನಿಗೆ ಮಗಳ ಮೇಲಿರೋ ಪ್ರೀತಿ ವರ್ಣಿಸೋಕ್ಕೆ ಆಗಲ್ಲ. ಅಪ್ಪನ ಪ್ರೀತಿ ಒಂಥರ ಸ್ಪೆಷಲ್. ಹಂಗಂತ ಅಮ್ಮ ಅಂದ್ರೆ ಏನೂ ಮಾಡಿಲ್ಲ ಅಂತಲ್ಲ, ಖಂಡಿತ ಅಮ್ಮಂದ್ರು ಪ್ರತಿ ಕ್ಷಣ ನಮ್ಮ ಜೊತೆಯಲ್ಲಿರ್ತಾರೆ ನಮಗೆ ಕಷ್ಟ ಅಂದಾಗ. ಅಮ್ಮನೂ ಅಷ್ಟೇ, ನನಗೆ ಆಗಲಿ ನನ್ನ ತಮ್ಮನಿಗಾಗಲಿ ಕಷ್ಟ ಬಂದಾಗ ಪ್ರತಿ ಕ್ಷಣ ನಮ್ಮ ಜೊತೆಯಲ್ಲಿದ್ದಾರೆ, ಯಾವತ್ತಿಗೂ ಇರ್ತಾರೆ.
ಒಂದು ಹತ್ತು ಕಾರ್ ತೊಗೊಳೋದಾದ್ರೆ ನಿಮ್ಮದೇ ಒಂದು ಓನ್ ಟ್ರಾವೆಲ್ ಏಜೆನ್ಸಿ ಓಪನ್ ಆಗಲಿ.
ಇಲ್ಲಿ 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 ಸರ್, ಪರವಾಗಿಲ್ಲ. ನನ್ನ ಫೋಟೋ ಹಾಕ್ಬಿಟ್ಟವ್ರೆ. ಹ್ಮ್ ಚೆನ್ನಾಗಿದೆ ಬಿಡು. ಎಲ್ಲಿ ಚೆನ್ನಾಗಿ ಬಂದಿದ್ದೀನಾ?
ಎಂಡ್ ಆಫ್ the day ಅವ್ನು ಚೆನ್ನಾಗಿರಬೇಕು. ತಪ್ಪು ಮಾಡಿದ್ರೆ ನನ್ನ ತಮ್ಮ ಆದರೂ ನಾನು ಸುಮ್ಮನೆ ಇರಲ್ಲ, ಅದನ್ನು ಹೇಳ್ಕೊಟ್ಟಿರೋದು ನಮ್ಮ ಮನೆಯವರು. ಆ್ಯಂಡ್ ನಾನು ಸ್ವಲ್ಪ ಒಂದು ಸ್ವಲ್ಪ ಕ್ರೇವಿಂಗ್ ಅನಿಸ್ತಿತ್ತು, ಟಿಫನ್ ಲೈಟಾಗಿ ತಿಂದಿದ್ದೆ. ಹಂಗೊಂದು ಸ್ವಲ್ಪ ಬರ್ಗರ್ ತಿನ್ಕೊಂಡು ನಾನು ಮತ್ತೆ ಮನೆಗೆ ಹೋಗ್ಬೇಕಿತ್ತು. ನನಗೆ ಊರಿಗೆ ಹೋದ.
ಅಂಡ್ ಸ್ವಲ್ಪ ಹಶುವಾಗ್ತಾ ಇತ್ತು, ಬರ್ಗರ್ ತಿಂದು ಈಗ ಮನೆಗೆ ಹೋಗ್ಬೇಕು. ಸ್ವಲ್ಪ ವರ್ಕ್ ಇದೆ, ಮಾಡ್ಕೊಬೇಕು. ಏನೇ ಮಾಡ್ತಾ ಇದೀಯ ಗಬ್ಬಿ? ಏ ಚಿಕ್ಕ ಪಾಪು, ಏನ್ ಮಾಡ್ತಾ ಇದೀಯಾ? ನನಗೆ ಕೊಡಕ್ ಬರುತ್ತೆ, ನನಗೆ ಕೊಡ್ತೀಯಾ? ಬಾ ಕೊಡು. ಯಾಕಮ್ಮ?
ಯಾಕಮ್ಮ? ಮಂಗಿಕ್ ಬಾ ಪಾಪು, ಮಂಗಿಕ್ ಬಾ ಪಾಪು.
ಅಬ್ಬಾ ಹಗ್ಗು.
ಅಯ್ಯೋ, ಬೀಚಾಕ್ದೆ ನನ್ನ, ಬೀಚಾಕ್ದೆ ನನ್ನ.
ಪಾಪು ಈಗ ಹಗ್ ಮಾಡು, ಬಾ ಹಗ್ ಮಾಡು. ಅಮ್ಮ ಎಷ್ಟು ಚೆನ್ನಾಗಿ ಅಮ್ಮ.
ಓನು ಓನು ಓನು
ಓನು ಓನು ಓನು ಓನು ಜಿಯಾ.
ಏನ್ಮ ಜಿಯಾ ಬೇಕು, ಜಿಯಾ ಬೇಕಾ?
ಅವತ್ತು ಡೇ ಎಲ್ಲ ಮಕ್ಕಳು ಮನೆಯಲ್ಲೇ ಇದ್ದರು. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಆಚೆ ಕರ್ಕೊಂಡು ಬಂದೆ. ವಾಕ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ.
Good girl. ಹೆಂಗ್ ಚಾಮಿ ಮಾಡೋದು ನೀನು? ಹೆಂಗ್ ಹೆಂಗ್ ಚಾಮಿ ಮಾಡೋದು? ಚಾಮಿ ಮಾಡು. ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಪಾಪು. ಓಯ್, ಕೈ ಮುಗಿ. ಹಂಗೆ ಉಂಟಾಗ. ಏನು ಏನಿದೆ ಅಜ್ಜಿ? ಏನಿದು? ಏನಿಲ್ಲ ಇದು ನೋಡು. ನಾನು ಇದೇ ಮೊದಲನೇ ಸರಿ ನೋಡ್ತಾ ಇದ್ದೀನಿ.
ಮತ್ತು ಏಕಾದಶಿ ಇತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಹೂವು ಎಲ್ಲ ಬೇಕಿತ್ತು, ಎಲ್ಲ ತಗೊಂಡು ಮನೆಗೆ ಬಂದೆ. ಆ್ಯಂಡ್ ಇದಾಗಿತ್ತು ನನ್ನ ವ್ಲಾಗ್. ವ್ಲಾಗನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ thank you, thank you so much for watching. Bye.